ತಪ್ಪುವಂತೆ ಕಾಣಿಸ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಆಯ್ತು, ಈಗ ಡಿ ಕೆ ಸುರೇಶ್ ಅವರಿಗೆ ಇಡಿ ಸಮನ್ಸ್ ಅನ್ನ ಕೊಟ್ಟಿದೆ. ರಾಜ್ಯದಲ್ಲಿ ಡಿ ಕೆ ಬ್ರದರ್ಸ್ಗೆ ಇಡಿ ಸಂಕಷ್ಟ ತಪ್ಪಿದಂತೆ ಕಾಣಿಸ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಆಯ್ತು, ಈಗ ಡಿ ಕೆ ಸುರೇಶ್ ಅವರಿಗೆ ಇಡಿ ಸಮನ್ಸ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಯಾವ ಪ್ರಕರಣ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಐಶ್ವರ್ಯ ಗೌಡ ವಿರುದ್ಧ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಮಾಜಿ ಸಂಸದರಾಗಿರುವಂತಹ ಡಿ ಕೆ ಸುರೇಶ್ ಅವರಿಗೆ ಇಡಿ ಸಮನ್ಸ್ ಅನ್ನ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗುವಂತೆ ಇಡಿ ಸಮನ್ಸ್ ಅನ್ನ ಕೊಟ್ಟಿರುವಂತದ್ದು. ಡಿ ಕೆ ಶಿವಕುಮಾರ್ ಅವರಿಗೆ ಅಕ್ರಮ ಆಸ್ತಿ ಗಳಿಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಸಮನ್ಸ್ ಅನ್ನ ಕೊಡುವಂಥದ್ದು, ಅದಾದ ನಂತರ ವಿಚಾರಣೆಗೆ ಹಾಜರಾಗುವಂಥದ್ದು ಎಲ್ಲವೂ ಕೂಡ ನೋಡಿದ್ವಿ. ಬಟ್ ಈಗ ಡಿ ಕೆ ಸುರೇಶ್ ಅವರಿಗೆ ಇಡಿ ಸಮನ್ಸ್ ಕೊಟ್ಟಿದೆ, ಅದು ಕೂಡ ಐಶ್ವರ್ಯ ಗೌಡ. ನೋಡಿ, ಈ ಹಿಂದೆ ಐಶ್ವರ್ಯ ಗೌಡ ಪ್ರಕರಣ ಮುನ್ನೆಲೆಗೆ ಬಂದಂತಹ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಅವರ ತಂಗಿ ಅಂತ ಹೇಳಿ ವಂಚಿಸಿದ್ರು ಅನ್ನುವ ಆರೋಪ ಇರುವಂಥದ್ದು. ಈ ಪ್ರಕರಣದ ತನಿಖೆ ನಡೀತಾ ಇದೆ. ಇಡಿ ಕೂಡ ಈಗ ಎಂಟ್ರಿ ಆಗಿರುವಂಥದ್ದು. ಇಡಿ ಒಂದಿಷ್ಟು ವಿಚಾರಣೆ ನಡೆಸಿದೆ, ಒಂದಿಷ್ಟು ಡಾಕ್ಯುಮೆಂಟ್ ಅನ್ನು ಕೂಡ ಕಲೆಕ್ಟ್ ಮಾಡಿರುವಂಥದ್ದು. ಈಗ ಡಿ ಕೆ ಸುರೇಶ್ ಅವರಿಗೆ ಒಂದು ಸಮನ್ಸ್ ಅನ್ನ ಕೊಟ್ಟಿರುವಂಥದ್ದು, ಬನ್ನಿ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿ. ಹಾಗಾದ್ರೆ ಯಾವ ರೀತಿಯಾಗಿ ವಿಚಾರಣೆ ನಡೆಸುತ್ತೆ ಇಡಿ ಅನ್ನುವ ಕುತೂಹಲ ಕೂಡ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಡಿ ಕೆ ಸುರೇಶ್ ಅವರು ಕೂಡ ಒಂದು ದೂರನ್ನ ಕೊಟ್ಟಿರುವಂಥದ್ದು. ಅಂದ್ರೆ ನನ್ನ ಹೆಸರನ್ನ ದುರುಪಯೋಗ ಮಾಡಿಕೊಂಡು ಒಂದಿಷ್ಟು ಮಂದಿ ಈ ರೀತಿಯಾಗಿ ವಂಚಿಸಿದ್ದಾರೆ, ಈ ಬಗ್ಗೆ ತನಿಖೆ ನಡೀಲಿ ಅಂತೇಳಿ ಸ್ವತಃ ಡಿ ಕೆ ಸುರೇಶ್ ಅವರೇ ದೂರನ್ನು ಕೊಟ್ಟಿದ್ದಾರೆ. ಹೀಗಾಗಿ ವಿಚಾರಣೆ ಹೇಗಿರುತ್ತೆ ಅನ್ನುವ ಕುತೂಹಲ ಕೂಡ ಇರುವಂಥದ್ದು. ನೋಡಿ, ವಿಚಾರಣೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಐಶ್ವರ್ಯ ಗೌಡ ಹೇಳಿಕೆ ಮತ್ತು ಸಾಕ್ಷಿಗಳನ್ನ ಆಧರಿಸಿ ವಿಚಾರಣೆ ನಡೆಯುತ್ತೆ. ಈಗಾಗಲೇ ಪೊಲೀಸರ ಮುಂದೆ, ಇಡಿ ಅಧಿಕಾರಿಗಳ ಮುಂದೆ ತಮ್ಮ ಹೇಳಿಕೆಯನ್ನ ದಾಖಲಿಸಿದ್ದಾರೆ ಐಶ್ವರ್ಯ ಗೌಡ. ಇದರ ಜೊತೆಗೆ ಪೊಲೀಸರು ಜೊತೆಗೆ ಇಡಿ ಅಧಿಕಾರಿಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ, ದಾಖಲೆಯನ್ನ ಕಲೆ ಹಾಕಿದ್ದಾರೆ. ಸೊ ಐಶ್ವರ್ಯ ಗೌಡ ಹೇಳಿಕೆ ಜೊತೆಗೆ ಈಗಾಗಲೇ ಸಂಗ್ರಹಿಸಿರುವಂತಹ ಸಾಕ್ಷಿ ಮತ್ತು ದಾಖಲೆಗಳನ್ನ ಆಧರಿಸಿ ಡಿ ಕೆ ಸುರೇಶ್ ಅವರನ್ನ ಪ್ರಶ್ನೆ ಕೇಳುವ ಸಾಧ್ಯತೆ ಇರುವಂತದ್ದು. ನೋಡಿ, ಎಲ್ಲರೂ ಕುತೂಹಲ ಇರುವಂತದ್ದು. ಸ್ವತಃ ಡಿ ಕೆ ಸುರೇಶ್ ಅವರೇ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ, ನನ್ನ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ. ಇದರ ಜೊತೆಗೆ ಐಶ್ವರ್ಯ ಗೌಡ ಈಗಾಗಲೇ ಹದಿನಾಲ್ಕು ಕೋಟಿ ರೂಪಾಯಿ ವಂಚನೆ ಮಾಡಿರುವಂತಹ ಆರೋಪವನ್ನ ಹೊತ್ತಿದ್ದಾರೆ. ಒಂದು ಕಡೆ ಡಿ ಕೆ ಸುರೇಶ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ಮತ್ತೊಂದು ಕಡೆ ಈ ವಂಚನೆ ಮಾಡಿರುವಂತಹ ಪ್ರಕರಣ, ಇದ್ರ ಜೊತೆಗೆ ಇಡಿ ಎಂಟ್ರಿ, ಪೊಲೀಸರ ತನಿಖೆ, ಈ ಎಲ್ಲವುಗಳ ನಡುವೆ ಈಗ ನೋಟಿಸ್ ಕೊಟ್ಟಿರುವಂಥದ್ದು ಇಡಿ. ಹೇಗೆ ವಿಚಾರಣೆ ನಡೆಯುತ್ತೆ, ಏನೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋ ಪ್ರಶ್ನೆ ಕೂಡ ಇರುವಂಥದ್ದು. ನೋಡಿ, ಐಶ್ವರ್ಯ ಗೌಡ ಈಗಾಗಲೇ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ, ಅಧಿಕಾರಿಗಳು ಕೂಡ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದಾರೆ. ಇವುಗಳನ್ನ ಆಧರಿಸಿ ಡಿ ಕೆ ಸುರೇಶ್ ಅವರಿಗೆ ಪ್ರಶ್ನೆ ಕೇಳುವ ಸಾಧ್ಯತೆ ಇರುವಂಥದ್ದು. ಐಶ್ವರ್ಯ ಗೌಡ ಹೇಳಿರ್ಬೋದು, ಡಿ ಕೆ ಸುರೇಶ್ ಅವರ ಜೊತೆ ನನಗೆ ಇಷ್ಟೆಲ್ಲ ಪರಿಚಯ ಇತ್ತು ಅಂತ ಹೇಳಿ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇರುವಂಥದ್ದು, ಈ ರೀತಿ ಪರಿಚಯ ಇದೆ ಅಂತ ಹೇಳಿದ್ರೆ ಹೌದಾ, ಪರಿಚಯನ ಇಲ್ಲವಾ ಅನ್ನುವ ರೀತಿಯಲ್ಲಿ ಡಿ ಕೆ ಸುರೇಶ್ ಅವರನ್ನ ಪ್ರಶ್ನೆ ಕೇಳುವ ಸಾಧ್ಯತೆ ಕೂಡ ಇರುವಂಥದ್ದು.
ನೋಡಿ, ಡಿ ಕೆ ಸುರೇಶ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಇಡೀ ಸಮನ್ಸ್ ನಮಗೇನು ಹೊಸದಲ್ಲ, ಜೂನ್ ಹತ್ತೊಂಬತ್ತರಂದು ಹತ್ತೊಂಬತ್ತರಂದು ವಿಚಾರಣೆಗೆ ಬರಬೇಕು ಅಂತ ಹೇಳಿದ್ದಾರೆ. ಜೂನ್ ಹತ್ತೊಂಬತ್ತನೇ ತಾರೀಕು ನನಗೆ ಒಂದು ಪೂರ್ವ ನಿಶ್ಚಿತ ಕಾರ್ಯಕ್ರಮ ಇದೆ. ಇಪ್ಪತ್ಮೂರನೇ ತಾರೀಕು ನಾನು ಇಡೀ ವಿಚಾರಣೆಗೆ ಹಾಜರಾಗ್ತೀನಿ. ಗೈರಾಗುವ ಬಗ್ಗೆ ಲಿಖಿತ ರೂಪದಲ್ಲಿ ಕೊಡಲು ಹೇಳಿದ್ದಾರೆ, ಸೊ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಿರುವಂಥದ್ದು. ಅಂದರೆ ನೋಡಿ, ಇಡಿ ಅಧಿಕಾರಿಗಳ ತನಿಖೆಗೆ ನಾನು ಕೂಡ ಸಹಕರಿಸ್ತೀನಿ ಅಂತ ಹೇಳಿ ಡಿ ಕೆ ಸುರೇಶ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇಡಿ ಅಧಿಕಾರಿಗಳು ಏನೇ ಪ್ರಶ್ನೆ ಕೇಳಿದ್ರೂ ಉತ್ತರಿಸ್ತೀನಿ, ಬೆಂಗಳೂರಲ್ಲಿ ಡಿ ಕೆ ಸುರೇಶ್ ಅವರ ಹೇಳಿಕೆ. ನೋಡಿ, ವಿಚಾರಣೆ ಹೇಗೆ ನಡೆಯುತ್ತೆ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಐಶ್ವರ್ಯ ಗೌಡ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಪರಿಚಯನ ಪರಿಚಯ ಆಗಿದ್ರೆ ಹೇಗೆ ಪರಿಚಯ, ಹಣಕಾಸಿನ ವ್ಯವಹಾರ ಏನಾದರೂ ಆಗಿತ್ತಾ, ಹಾಗಿದ್ರೆ ಯಾವ ರೀತಿಯ ಹಣಕಾಸಿನ ವ್ಯವಹಾರ, ಯಾವ ಕಾರಣಕ್ಕಾಗಿ ಈ ಹಣ ವ್ಯವಹಾರ ಆಗಿತ್ತು ಅನ್ನುವ ಪ್ರಶ್ನೆಗಳು. ಇದರ ಜೊತೆಗೆ ಒಂದಿಷ್ಟು ಸಾಕ್ಷಿಗಳನ್ನು ಇಡಿ ಅಧಿಕಾರಿಗಳು ಕೂಡ ಈಗಾಗಲೇ ಸಂಗ್ರಹ ಮಾಡಿದ್ದಾರೆ. ಅವುಗಳನ್ನು ಆಧರಿಸಿ ಕೂಡ ಡಿ ಕೆ ಸುರೇಶ್ ಅವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ. ಈಗ ಡಿ ಕೆ ಸುರೇಶ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ ಇದ್ರ ಬಗ್ಗೆ. ಏನು ಮಾತನಾಡಿದ್ರು ನೋಡಿ, ಜೂನ್ ಹತ್ತೊಂಬತ್ತನೇ ತಾರೀಕು ವಿಚಾರಣೆಗೆ ಹಾಜರಾಗುವಂತೆ ಇಡಿ ನೋಟಿಸ್ ಕೊಟ್ಟಿದೆ. ಬಟ್ ಇಡಿ ನೋಟಿಸು ನಮ್ಗೆ ಹೊಸದಲ್ಲ ಅಂತ ಹೇಳಿರುವಂಥದ್ದು. ಅದರರ್ಥ ಈ ಹಿಂದೆಯೂ ಕೂಡ ಇಡಿ ನೋಟಿಸ್ ಬಂದಿತ್ತು ಡಿ ಕೆ ಬ್ರದರ್ಗೆ, ಅಂದರೆ ಡಿ ಕೆ ಶಿವಕುಮಾರ್ ಅವರಿಗೆ ಇಡಿ ನೋಟಿಸ್ ಬಂದಿತ್ತು. ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಡಿ ಕೆ ಸುರೇಶ್ ಅವರು ಕೂಡ ನೋಟಿಸನ್ನು ಕೊಟ್ಟಿದ್ರು. ಸೊ ಹೊಸದಲ್ಲ. ಇದ್ರ ಜೊತೆಗೆ ಈಗಾಗಲೇ ಒಂದು ಕಾರ್ಯಕ್ರಮ ಇದೆ, ಎರಡ್ ಸಾವಿರದ ಇಪ್ಪತ್ತ್ಮೂರನೇ ತಾರೀಕು ಹೋಗ್ತಾರಂತೆ. ಇದ್ರ ಬಗ್ಗೆ ಲಿಖಿತ ರೂಪದಲ್ಲಿ ಅವರು ಕೂಡ ಒಂದಿಷ್ಟು ಪತ್ರ ಕೊಡುವ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ಕಾಲ್ತುಳಿತ ಪ್ರಕರಣವನ್ನ ಖಂಡಿಸಿ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಬೆಂಗಳೂರಲ್ಲಿ. ಈಗಾಗಲೇ ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಅವರು ರಿಯಾಕ್ಟ್ ಮಾಡಿದ್ದಾರೆ ಆ ಪ್ರತಿಭಟನೆಗೆ ಸಂಬಂಧಪಟ್ಟಂತೆ. ನೋಡಿ, ಒಂದು ಕಡೆ ಕಾಲ್ತುಳಿತ ಪ್ರಕರಣವನ್ನ ಖಂಡಿಸಿ ರಾಜ್ಯ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಅನ್ನು ನಡೆಸ್ತಾ ಇದ್ದಾರೆ ಬೆಂಗಳೂರಲ್ಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದಿನೇಶ್ ಗುಂಡೂರಾವ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ. ಜೊತೆಗೆ ಈ ಹಿಂದೆ ಕುಂಭಮೇಳದಲ್ಲಿ ಕಾಲ್ತುಳಿತ ಘಟನೆ ಸಂಭವಿಸಿತ್ತಲ್ವಾ, ಅದನ್ನ ಉಲ್ಲೇಖಿಸಿ ಇದುವರೆಗೂ ಎಷ್ಟು ಜನ ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಕೊಟ್ಟಿಲ್ಲ. ಕೋರ್ಟ್ ಚೀಮಾರಿ ಹಾಕಿದ ಬಳಿಕ ಕ್ರಮ ಕೈಗೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಮೃತರ ಕುಟುಂಬಸ್ಥರಿಗೆ ಪರಿಹಾರ ಕೊಡಿ ಅಂತ ಕೋರ್ಟ್ ಹೇಳಿದೆ. ಬಿಜೆಪಿ ಅಧಿಕಾರದಲ್ಲಿ ಇದ್ದಿದ್ರೆ ಒಬ್ಬರಿಗೂ ಪರಿಹಾರ ಕೊಡ್ತಾ ಇರಲಿಲ್ಲ, ಗಲಭೆಯನ್ನ ಸೃಷ್ಟಿ ಮಾಡೋದೇ ಬಿಜೆಪಿ ನಾಯಕರು ಅಂತ ಹೇಳಿ ದಿನೇಶ್ ಗುಂಡೂರಾವ್ ಅವರು ವಾಗ್ದಾಳಿ ನಡೆಸಿದ್ದಾರೆ.
ಪ್ರಚೋದನೆ ಮಾಡೋ
ವೈಫಲ್ಯ, ಸಿಎಂ ರಾಜೀನಾಮೆ ಕೊಡ್ಬೇಕಂತೆ.
ನೋಡಿ, ಪ್ರೊಟೆಸ್ಟ್ ಬಗ್ಗೆ ಈಗಾಗಲೇ ನಾವು ಹೇಳಿದೀವಿ. ನೋಡಿ, ಇದರ ಬಗ್ಗೆ ನಮ್ಮ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಕ್ರಮ ತಗೊಂಡಿರ್ತಕ್ಕ ಸರ್ಕಾರ. ಬಿಜೆಪಿ ಆಡಳಿತ ಇದಾಗಿದ್ದಿದ್ರೆ ಯಾವ ಕ್ರಮನೂ ಆಗ್ತಾ ಇರಲಿಲ್ಲ. ಉತ್ತರ ಪ್ರದೇಶದಲ್ಲಿ ಏನ್ ಮಾಡಿದ್ದಾರೆ, ಕೋರ್ಟ್ಗಳಿಂದ ಛೀಮಾರಿ ಹಾಕಿಸ್ಕೊಂಡು ಕ್ರಮ ತಗೊಳ್ಳುವಂತ ಪರಿಸ್ಥಿತಿ. ಮತ್ತೆ ಇದುವರೆಗೂ ಕೂಡ ಎಷ್ಟು ಜನ ಕುಂಭಮೇಳ ತೀರೋದ್ರು ಇದು ಸ್ಪಷ್ಟವಾಗಿ ಹೇಳೇ ಇಲ್ಲ. ಅದ್ರ ಬಗ್ಗೆನೇ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಪರಿಹಾರ ಹಣ ಕೊಟ್ಟಿಲ್ಲ ಅವ್ರಿಗೆ. ಕೋರ್ಟಿಂದ ಮತ್ತೆ ಪರಿಹಾರ ಕೊಡಿ ಅಂತಲೂ ಕೂಡ ಇಳಿಸ್ಕೊಂಡಿದ್ದಾರೆ. ಬಿಜೆಪಿ ಆಡಳಿತ ಇದ್ದಿದ್ರೆ ಒಬ್ಬರ ಮೇಲೂ ಕ್ರಮನೂ ಆಗ್ತಾ ಇರಲಿಲ್ಲ, ಅವ್ರ ತಲೆನೂ ಕೆಡ್ಸ್ಕೊಳ್ತಾ ಇರಲಿಲ್ಲ, ಏನೂ ಮಾಡ್ತಾ ಇರ್ಲಿಲ್ಲ. ಆಕ್ಸಿಜನ್ ಡೆತ್ ಆಯ್ತಲ್ಲ, ಏನ್ ಮಾಡಿದ್ರು ಅವರು? ಅದ್ರ ಬಗ್ಗೆ ಅದನ್ನ ಮುಚ್ಚಾಕುವಂತ ಕೆಲಸ ಮಾಡಿದ್ರು ಚಾಮರಾಜನಗರದಲ್ಲಿ. ಅದರಿಂದ ಇವರಿಂದ ಯಾವುದೇ ಇವರಿಗೆ ಬರೀ ಆ, ಒಂದ್ ರೀತಿ ವೈಭವೀಕರಿಸುವಂತ ಕೆಲಸ ಮಾಡೋದು, ಪ್ರಚೋದನೆ ಮಾಡುವಂಥದ್ದು, ಗಲಭೆ ಸೃಷ್ಟಿ ಮಾಡುವಂಥದ್ದು, ಅದೇ ಇವ್ರ ಕೆಲಸ.
Okay okay sir, okay okay sir.
ವೈಫಲ್ಯ, ಸಿಎಂ ರಾಜೀನಾಮೆ ಕೊಡ್ಬೇಕಂತೆ.
ನೋಡಿ, ಪ್ರೊಟೆಸ್ಟ್ ಬಗ್ಗೆ ಈಗಾಗಲೇ ನಾವು ಹೇಳಿದೀವಿ.
ಇರಾನ್ ಮತ್ತು ಇಸ್ರೇಲ್ ನಡುವೆ ತೀವ್ರ ಸಂಘರ್ಷ ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚೀನಾ ಈಗ ಹೊಸ ಬಾಂಬ್ ಅನ್ನ ಹಾಕಿರುವಂಥದ್ದು. ಹಾಗಾದ್ರೆ ಯಾವ ರೀತಿಯ ಬಾಂಬ್ ಹಾಕಿದೆ ಅಂತ ಹೇಳಿದ್ರೆ, ಈ ಸಂಘರ್ಷಕ್ಕೆ ಟ್ರಂಪ್ ತೈಲ ಸುರಿತಾ ಇದ್ದಾರಂತೆ. ನೋಡಿ, ಇರಾನ್ ಮತ್ತು ಇಸ್ರೇಲ್ ಸಂಘರ್ಷಕ್ಕೆ ಡೊನಾಲ್ಡ್ ಟ್ರಂಪ್ ತೈಲ ಸುರಿತಾ ಇದ್ದಾರೆ ಅಂತ ಹೇಳಿ ಇಲ್ಲ, ಇಸ್ರೇಲ್ ಮಾಡ್ತಾ ಇರುವಂತಹ ದಾಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಮೊನ್ನೆ ಮೊನ್ನೆ ಅಷ್ಟೇ ಹೇಳಿಕೆಯನ್ನು ಕೊಟ್ಟರೆ, ಇವತ್ತು ಬೆಳಗ್ಗೆ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಯಾವ ರೀತಿ ಟ್ವೀಟ್ ಅಂತ ಹೇಳಿದ್ರೆ, ಇರಾನ್ಗೆ ಒಂದು ರೀತಿಯಾಗಿ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಟೆಹರಾನನ್ನ ಖಾಲಿ ಮಾಡಬೇಕು, ನಾವು ದಾಳಿ ಮಾಡ್ತೀವಿ, ಸರ್ವನಾಶದ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಸದ್ಯ ಸೈಲೆಂಟ್ ಆಗಿದ್ದಾರೆ. ಇದರ ನಡುವೆ ಚೀನಾ, ಇರಾನ್ ಸಪೋರ್ಟ್ ದೇಶ ಇದು ಚೀನಾ, ಇರಾನ್ನ ಸಪೋರ್ಟ್ ಮಾಡ್ತಾ ಇರುವಂಥ ಚೀನಾಗೂ ಒಂದು ಹೇಳಿಕೆಯನ್ನ ಕೊಟ್ಟಿದೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಇಸ್ರೇಲ್ ಮತ್ತು ಇರಾನ್ ಸಂಘರ್ಷಕ್ಕೆ ಟ್ರಂಪ್ ಅವರು ತೈಲವನ್ನ ಸುರಿತಾ ಇದ್ದಾರೆ ಅಂತ ಹೇಳಿ. ಇದು ನಿಜಾನ ಸತ್ಯ ಸುಳ್ಳ ಅಂತ ನೋಡೋದಾದ್ರೆ ಮುಖ್ಯವಾಗಿ ಹೌದು ಅಲ್ಲ ಅನ್ನುವ ರೀತಿಯಲ್ಲಿ ಹೇಳಿಕೆ ಬರ್ತಾ ಇದೆ. ನೋಡಿ, ಡೊನಾಲ್ಡ್ ಟ್ರಂಪ್ ಅವರ ಸ್ಟ್ಯಾಂಡ್ ಅನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಗುರುವಾರ ಇಸ್ರೇಲ್ ದಾಳಿ ಮಾಡುತ್ತೆ, ಶುಕ್ರವಾರ ಶನಿವಾರ ಇಸ್ರೇಲ್ ಮೇಲೆ ಇರಾನ್ ದಾಳಿ ಮಾಡುತ್ತೆ. ಆ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ರು, ನಾವು ಇಸ್ರೇಲ್ ಪರವಾಗಿದ್ದೀವಿ ಅಂತ ಹೇಳಿ. ಅದಾದ ನಂತರ ಇಸ್ರೇಲ್ ಪ್ರತಿದಾಳಿಯನ್ನ ನಡೆಸುತ್ತೆ, ಇನ್ನೂರಕ್ಕೂ ಅಧಿಕ ಜೆಟ್ಗಳ ಹಾರಾಟ ನಡೆಸುತ್ತೆ, ಯುದ್ಧ ವಿಮಾನಗಳು ಕೂಡ ಹೋಗುತ್ತೆ, ಅಲ್ಲಿದ್ದಂಥ ತೈಲ ಘಟಕವನ್ನ ಧ್ವಂಸ ಮಾಡುತ್ತೆ. ಆ ಸಂದರ್ಭದಲ್ಲಿ ಹೇಳು ಹೇಳ್ತಾರೆ ಡೊನಾಲ್ಡ್ ಟ್ರಂಪ್ ಅವರು, ಯುದ್ಧಕ್ಕೂ ನಮ್ಗೆ ಸಂಬಂಧ ಇಲ್ಲ, ಈಗಲೂ ಕೂಡ ಅವರು ಒಪ್ಪಂದವನ್ನ ಮಾಡ್ಕೋಬಹುದು, ಕೂತು ಮಾತುಕತೆಯನ್ನು ನಡೆಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಶಾಂತಿಯ ಮಂತ್ರವನ್ನ ಜಪಿಸ್ತಾರೆ. ಅದಾದ ನಂತರ ಇರಾನ್ ಒಂದು ಎಚ್ಚರಿಕೆಯನ್ನ ಕೊಡುತ್ತೆ. ನೋಡಿ, ಇಸ್ರೇಲ್ಗೆ ಸಪೋರ್ಟ್ ಮಾಡುವಂಥ ಯಾವುದೇ ದೇಶ ಕೂಡ ನಮಗೆ ಶತ್ರು ಅನ್ನೋ ರೀತಿಯಲ್ಲಿ ಇರಾನ್ ಎಚ್ಚರಿಕೆ ಕೊಡುತ್ತೆ. ಅದೇ ರೀತಿಯಾಗಿ ಅಮೆರಿಕ ಕೂಡ ವಾರ್ನಿಂಗ್ ಅನ್ನ ಮಾಡುತ್ತೆ. ಆ ಸಂದರ್ಭದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಹೇಳ್ತಾರೆ, ನೀವು ಎಚ್ಚರಿಕೆಯಿಂದ ಇರಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ವಿ, ಈ ಯುದ್ಧಕ್ಕೂ ನಮಗೆ ಸಂಬಂಧ ಇಲ್ಲ, ಆದರೂ ಕೂಡ ಅಮೆರಿಕ ಮೇಲೆ ಪದೇ ಪದೇ ಆರೋಪ ಮಾಡಿದ್ರೆ ನಾವು ಕೂಡ ಸುಮ್ಮನೆ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು.
ಈಗ ಚೀನಾ ಹೇಳ್ತಾ ಇದೆ. ಚೀನಾ ಏನು ಹೇಳ್ತಾ ಇದೆ? ಇಲ್ಲ, ಈ ಸಂಘರ್ಷಕ್ಕೆ ತೈಲ ಸುರಿತಾ ಇರುವಂಥದ್ದೇ ಡೊನಾಲ್ಡ್ ಟ್ರಂಪ್ ಅವರು ಅಂತ ಹೇಳ್ತಾ ಇರುವಂಥದ್ದು. ಇದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇರುವಂಥದ್ದು. ನೋಡಿ, ಜಾಗತಿಕ ರಾಜಕಾರಣದಲ್ಲಿ ಈ ಎಲ್ಲ ಚರ್ಚೆ ನಡೀತಾ ಇದೆ. ಇನ್ನು ಜಿ ಸೆವೆನ್ ಶೃಂಗಸಭೆ ನಿರ್ಗಮನಕ್ಕೂ ಯುದ್ಧಕ್ಕೂ ಸಂಬಂಧ ಇಲ್ಲ, ಇಸ್ರೇಲ್ ಇರಾನ್ ಕದನ ವಿರಾಮಕ್ಕೂ ಯಾವುದೇ ರೀತಿಯ ನಂಟಿಲ್ಲ, ಇದು ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ. ಒಂದು ಕಡೆ ಕೆನಡಾದಲ್ಲಿ ಜಿ ಸೆವೆನ್ ಶೃಂಗಸಭೆ ನಡೀತಾ ಇದೆ. ಡೊನಾಲ್ಡ್ ಟ್ರಂಪ್ ಅವರು ಏಕಾಏಕಿಯಾಗಿ ಶೃಂಗಸಭೆಯಿಂದ ನಿರ್ಗಮನ ಆದರು, ಅಂದ್ರೆ ವಾಪಸ್ ಬಂದರು. ಅದಕ್ಕೆ ಫ್ರಾ ಫ್ರಾನ್ಸ್ನ ಅಧ್ಯಕ್ಷರು ಮ್ಯಾಕ್ರಾನ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಕದನ ವಿರಾಮಕ್ಕೆ ಡೊನಾಲ್ಡ್ ಟ್ರಂಪ್ ಕೆಲಸ ಮಾಡ್ತಾ ಇದ್ದಾರೆ, ಇದು ಫ್ರಾನ್ಸ್ನ ಅಧ್ಯಕ್ಷ ಮ್ಯಾಕ್ರಾನ್ ಅವರ ಹೇಳಿಕೆ ಆಗಿತ್ತು. ಈಗ ಮ್ಯಾಕ್ರಾನ್ ಅವರ ಹೇಳಿಕೆಯನ್ನ ಡೊನಾಲ್ಡ್ ಟ್ರಂಪ್ ಅವರು ನಿರಾಕರಣೆ ಮಾಡಿದ್ದಾರೆ. ನೋಡಿ, ಕದನ ವಿರಾಮಕ್ಕೂ ನಾನು ವಾಪಸ್ ಬರೋದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಮ್ಯಾಕ್ರಾನ್ ತಪ್ಪು ತಿಳಿದುಕೊಂಡಿದ್ದಾರೆ, ಇದು ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ. ನಾನು ಶೃಂಗಸಭೆಯಿಂದ ವಾಪಸ್ ಬಂದಿದ್ದಕ್ಕೂ ಇರಾನ್ ಇಸ್ರೇಲ್ ಯುದ್ಧಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರು ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅಮೆರಿಕಾದೊಂದಿಗೆ ಅಮೆರಿಕ ಜೊತೆಗಿನ ವ್ಯಾಪಾರ ವಹಿವಾಟುಗಳನ್ನು ಮುಂದೆ ಇಟ್ಟು ನಾವು ಕದನ ವಿರಾಮವನ್ನ ಘೋಷಣೆ ಮಾಡಿಸ್ತೀವಿ ಅಂತ. ಅಂದ್ರೆ ಈ ಹಿಂದೆ ಇಂಡಿಯಾ ಪಾಕಿಸ್ತಾನ ನಡುವೆ ಸಂಘರ್ಷ ಏರ್ಪಟ್ಟಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅಮೆರಿಕ ಹೇಳ್ತಲ್ವಾ, ಡೊನಾಲ್ಡ್ ಟ್ರಂಪ್ ಅವರು ಹೇಳ್ಕೊತಾ ಇದ್ದಾರಲ್ವಾ, ಅಂದ್ರೆ ವ್ಯಾಪಾರವನ್ನ ಮುಂದೆ ಇಟ್ಟು ನಾನು ಕದನ ವಿರಾಮವನ್ನ ಘೋಷಣೆ ಮಾಡಿಸಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಇರಾನ್ ಜೊತೆಗೆ ಇರಾನ್ ಜೊತೆ ಇರಾನ್ ಮತ್ತು ಇರಾನ್ ಜೊತೆಗೆ ವ್ಯಾಪಾರವನ್ನ ಮುಂದೆ ಇಟ್ಟು ನಾವು ಕದನ ವಿರಾಮವನ್ನ ಘೋಷಣೆ ಮಾಡಿಸ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಅದಾದ ಬಳಿಕ ಇನ್ನೇನು ಕದನ ವಿರಾಮ ಘೋಷಣೆ ಆಗುತ್ತೆ ಅನ್ನುವ ಚರ್ಚೆ ನಡೀತಾ ಇದ್ದಂತಹ ಸಂದರ್ಭದಲ್ಲೇ ಜಿ ಸೆವೆನ್ ಶೃಂಗಸಭೆಯಿಂದ ಡೊನಾಲ್ಡ್ ಟ್ರಂಪ್ ಅವರು ವಾಪಸ್ ಬರ್ತಾರೆ. ಆಗ ಫ್ರಾನ್ಸ್ನ ಅಧ್ಯಕ್ಷರು ಹೇಳ್ತಾರೆ, ಇಲ್ಲ ಡೊನಾಲ್ಡ್ ಟ್ರಂಪ್ ಅವರು ಹೋಗ್ತಾ ಇರುವಂಥದ್ದು ಈ ಕದನ ವಿರಾಮ ಘೋಷಣೆಗೂ ಒಂದು ಸಂಬಂಧ ಇದೆ ಹೇಳಿ ಅಂತ ಹೇಳಿ. ಬಟ್ ಈಗ ನೋಡಿ, ಡೊನಾಲ್ಡ್ ಟ್ರಂಪ್ ಅವರು ಮೊನ್ನೆ ಹೇಳಿದ್ದು ಕದನ ವಿರಾಮದ ಬಗ್ಗೆ ಅವರೇ ಹೇಳಿಕೆಯನ್ನು ಕೊಟ್ಟಿದ್ರು. ಬಟ್ ಈಗ ರಿವರ್ಸ್ ಆಗಿರುವಂಥದ್ದು, ಇಲ್ಲ ಇಲ್ಲ ನಾನು ಯಾವುದೇ ರೀತಿಯ ಈ ಕದನ ವಿರಾಮಕ್ಕೆ ಮುಂದಾಗ್ತಾ ಇಲ್ಲ, ನನ್ನ ವಾಪಸಾತಿಗೂ ಮತ್ತು ಈ ಕದನ ವಿರಾಮದ ಚರ್ಚೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಈಗ ರಿಯಾಕ್ಟ್ ಮಾಡಿರುವಂಥದ್ದು. ಒಂದು ಕಡೆ ಇಸ್ರೇಲ್ ಪದೇ ಪದೇ ದಾಳಿ ಮಾಡ್ತಾ ಇದೆ, ಇದರ ನಡುವೆ ಇರಾನ್ನಲ್ಲಿದ್ದಂಥ ಮಿಲಿಟರಿ ಟಾಪ್ ಕಮಾಂಡರ್ ಕೊಲೆಯಾಗಿದ್ದಾನೆ ಅಂತ ಗೊತ್ತಾಗ್ತಾ ಇರುವಂಥದ್ದು. ಇಸ್ರೇಲ್ ದಾಳಿಗೆ ಸೀನಿಯರ್ ಮಿಲಿಟರಿ ಅಧಿಕಾರಿ ಬಲಿಯಾಗಿದ್ದಾನೆ. ಇರಾನ್ನ ಮತ್ತೊಬ್ಬ ಮಿಲಿಟರಿ ಟಾಪ್ ಕಮಾಂಡರ್ ಕೊಲೆಯಾಗಿದೆ. ಇಸ್ರೇಲ್ ದಾಳಿಗೆ ಸೀನಿಯರ್ ಮಿಲಿಟರಿ ಅಧಿಕಾರಿ ಬಲಿಯಾಗಿರುವಂಥದ್ದು.
ಇರಾನ್ನ ಸುಪ್ರೀಂ ಲೀಡರ್ ಖಮೇನಿ ಇದ್ದಾನಲ್ವಾ, ಆತನ ಆಪ್ತ ಶದ್ಮಾನಿ ಈತನನ್ನ ಕೊಲೆ ಮಾಡಿಲ್ಲ ಕೊಲೆ ಮಾಡಿದ್ದಾರೆ. ಇದ್ರ ಬಗ್ಗೆ ಕೂಡ ಇಸ್ರೇಲ್ ಅಧಿಕೃತವಾಗಿ ಪೋಸ್ಟ್ ಮಾಡಿದೆ. ಅಂದ್ರೆ ನೋಡಿ, ಈ ಕೊಲೆಗೆ ಸಂಬಂಧಪಟ್ಟಂತೆ ಇಸ್ರೇಲ್ ಅಧಿಕೃತವಾಗಿ ಒಂದು ಪೋಸ್ಟ್ ಅನ್ನು ಮಾಡಿದೆ. ಏನಂತ ಹೇಳಿದ್ರೆ, ಇರಾನ್ನ ಮತ್ತೊಬ್ಬ ಮಿಲಿಟರಿ ಟಾಪ್ ಕಮಾಂಡರ್, ನೋಡಿ ಈ ಹಿಂದೆ ಎರಡ್ ಸಾ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇರಾನ್ ದಾಳಿ ನಡೆದಿತ್ತು. ಅದಕ್ಕೆ ಪ್ರತೀಕಾರವಾಗಿ ಈಗ ದಾಳಿ ನಡೆಸ್ತಾ ಇದೆ ಅಂತ ಅಂದಾಜು ಮಾಡಿದ್ರು ಕೂಡ ಅಲ್ಲ, ಇರಾನ್ನಲ್ಲಿ ಈಗ ಪರಮಾಣು ಅಣ್ವಸ್ತ್ರ ಅಂದರೆ ಅಣ್ವಸ್ತ್ರ ಉತ್ಪಾದನೆಗೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ ಅನ್ನುವ ಆರೋಪ ಮತ್ತು ಆ ರೀತಿಯ ಗುಮಾನಿ ಈ ಹಿನ್ನೆಲೆಯಲ್ಲಿ ಇಸ್ರೇಲ್ ದಾಳಿ ಮಾಡ್ತಾ ಇರುವಂಥದ್ದು. ಗುರುವಾರ ದಾಳಿ ಮಾಡ್ತಾ ಅಲ್ವಾ ಇಸ್ರೇಲ್, ಆ ಸಂದರ್ಭದಲ್ಲಿ ಸಾಕಷ್ಟು ಜನರು ಜೊತೆಗೆ ಈ ಟಾಪ್ ಕಮಾಂಡರ್ಗಳು ಕೂಡ ಒಂದಿಷ್ಟು ಮಂದಿ ಸಾವನ್ನಪ್ಪಿದ್ರು. ಇದರ ಜೊತೆಗೆ ಈ ಪರಮಾಣು ವಿಜ್ಞಾನಿಗಳಿದ್ರಲ್ವ, ಅವರು ಕೂಡ ಸಾವನ್ನಪ್ಪಿದ್ರು. ಈಗ ಇಸ್ರೇಲ್ನ ದಾಳಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಎಷ್ಟು ಅಕ್ಯುರೇಟ್ ಆಗಿದೆ ಅಂತ ಹೇಳಿದ್ರೆ, ಯಾರನ್ನ ಕೊಲ್ಲಬೇಕಿದೆ, ಯಾರ ಕಥೆಯನ್ನ ಮುಗಿಸ್ಬೇಕಿದೆ ಅವರನ್ನ ಟಾರ್ಗೆಟ್ ಮಾಡಿ ಕೊಲ್ತಾ ಇರುವಂಥದ್ದು. ಮೊನ್ನೆ ಪರಮಾಣು ವಿಜ್ಞಾನಿಯನ್ನ ಯಾ ಒಂದು ರೀತಿಯಾಗಿ ತುಂಬಾ ಅಕ್ಯುರೇಟ್ ಆಗಿ ಆತನ ಮನೆಗೆ ನುಗ್ಗಿ ವಿಮಾನ ಸ್ಫೋಟಿಸಿ ಆತನನ್ನ ಕೊಲೆ ಮಾಡಲಾಯಿತು. ಅದೇ ರೀತಿಯಾಗಿ ಈಗಲೂ ಕೂಡ ಖಮೇನಿ ಆಪ್ತನನ್ನ ಕೊಲೆ ಮಾಡಲಾಗಿದೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ ನಂತರ.
ಆರು ತಿಂಗಳ ಹಿಂದೆ ನಾಪತ್ತೆಯಾಗಿದ್ಲು ಯುವತಿ, ಕೇಸಿಗೆ ಸಿಕ್ಕಿದೆ ಟ್ವಿಸ್ಟ್. ನಾಲ್ಕು ವರ್ಷ ಪ್ರೀತಿಸಿದ್ದ, ಮದುವೆಯಾಗು ಎನ್ನುತ್ತಲೇ ಕೊಂದಿದ್ದ. ದೃಶ್ಯ ಸಿನಿಮಾ ಶೈಲಿಯಲ್ಲಿ ಸಾಕ್ಷಿ ನಾಶ, ಮೆಸೇಜ್ ಕೊಟ್ಟಿತ್ತು ಸುಳಿವು. ಜಮೀನಿನಲ್ಲಿ ಹೆಣ ಹೂತ ಪ್ರಿಯಕರನ ಹೆಡೆಮುರಿ ಕಟ್ಟಿದ್ದೇ ರೋಚಕ. ಮಧುಶ್ರೀ ಮರ್ಡರ್ ಮಿಸ್ಟರಿ ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ಕಾಂತಾರ ಚಿತ್ರತಂಡಕ್ಕೆ ಬಂದೇ ಬಿಡ್ತು ನೋಟಿಸ್. ಹೊಸನಗರ ತಹಶೀಲ್ದಾರ್ ಅನುಮತಿ ಪತ್ರ ಕೇಳಿದ್ದಾದ್ರೂ ಏಕೆ? ಹೊಂಬಾಳೆ ತಂಡಕ್ಕೆ ಎದುರಾಗುತ್ತಿರೋದೇಕೆ ಸಂಕಷ್ಟಗಳು? ಮೂರು ದಿನಗಳ ಒಳಗಾಗಿ ಸಮಜಾಯಿಷಿ ನೀಡಲು ಖಡಕ್ ಎಚ್ಚರಿಕೆ.
ಕಾಂತಾರಕ್ಕೆ ಸಂಕಷ್ಟ. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಪತನದ ನಂತರ ಏರ್ ಇಂಡಿಯಾ ಬಗ್ಗೆ ಒಂದಿಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ಅದೇ ರೀತಿಯಾಗಿ ಅದಕ್ಕೆ ಪುಷ್ಟಿ ಕೊಡುವ ರೀತಿಯಲ್ಲಿ ಏರ್ ಇಂಡಿಯಾದ ಮತ್ತೊಂದು ವಿಮಾನದಲ್ಲಿ ಸಮಸ್ಯೆ ಉಂಟಾಗಿದೆ. ಲಂಡನ್ಗೆ ಹೊರಟಿದ್ದಂಥ ವಿಮಾನ ಹಾರಾಟ ಬಂದ್ ಆಗಿದೆ, ರದ್ದಾಗಿದೆ. ಅಹಮದಾಬಾದಿಂದ ಲಂಡನ್ಗೆ ತೆರಳಬೇಕಿದ್ದಂಥ ವಿಮಾನ ನೋಡಿ, ಪ್ರತಿದಿನ ದೆಹಲಿಯಿಂದ ಲಂಡನ್ಗೆ ಫ್ಲೈಟ್ ಹೋಗುತ್ತೆ. ಆ ಫ್ಲೈಟ್ ಅಹಮದಾಬಾದ್ ಬಂದು ಹೋಗುವಂಥದ್ದು. A I one five nine ವಿಮಾನ ಹಾರಾಟ ರದ್ದಾಗಿದೆ ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ. ಕೊನೆ ಕ್ಷಣದಲ್ಲಿ ವಿಮಾನದ ಹಾರಾಟ ರದ್ದಾಗಿದೆ. ಕಾರಣ ಕೇಳಿದ್ರೆ ತಾಂತ್ರಿಕ ದೋಷ. ನೋಡಿ, ಇನ್ನೂರು ಪ್ರಯಾಣಿಕರನ್ನ ಹೊತ್ತಿದ್ದಂಥ ವಿಮಾನ ಇದು. ನೋಡಿ, ಅದು ಲಂಡನ್ ವಿಮಾನ ದೆಹಲಿಯಿಂದ ಅಹಮದಾಬಾದ್ಗೆ ಬರುವಂಥದ್ದು, ಅಹಮದಾಬಾದಿಂದ ಲಂಡನ್ಗೆ ಹೋಗುವಂಥ ವಿಮಾನಗಳು. ಅದೇ ರೀತಿಯಾಗಿ ಇವತ್ತು ಕೂಡ ಒಂದು ವಿಮಾನ ಲಂಡನ್ಗೆ ಹೋಗ್ತಾ ಇತ್ತು ಅಹಮದಾಬಾದಿಂದ. ಇದರಲ್ಲಿ ಟೇಕ್ ಆಫ್ ಆದಂತಹ ಕೊನೆ ಕ್ಷಣದಲ್ಲಿ ಒಂದು ತಾಂತ್ರಿಕ ದೋಷ ಕಂಡು ಬಂದಿದೆ. ಕೂಡಲೇ ಪೈಲಟ್ ಪೈಲಟ್ಗಳು ಕೂಡ ಆಕ್ಟಿವ್ ಆಗಿರುವಂಥದ್ದು, ಕಾರ್ಯಪ್ರವೃತ್ತರಾಗಿದ್ದಾರೆ, ಸೇಫ್ ಆಗಿ ಲ್ಯಾಂಡ್ ಮಾಡಿರೋದರು ಲ್ಯಾಂಡ್ ಮಾಡಿದ್ದಾರೆ. ಜೊತೆಗೆ ಈಗ ವಿಮಾನ ಹಾರಾಟವನ್ನು ಕೂಡ ಬಂದ್ ಮಾಡಲಾಗಿರುವಂಥದ್ದು. ಈಗ ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ, ಪ್ರಯಾಣಿಕರು ಕೂಡ.
More like clarity on term, in terms of like when is our next flight and all that, but rather there was a lot of chaos and like groups of people saying that go here, go there and all that. So we, from the airline, I mean in the airport, but they did provide us breakfast and food and all that, and it took some time for them to sort out everything, but by then there was some chaos that could have been avoided.
From the air, uh, airline.
And then after that they have given us a hotel, they have given us all the,
How, when were you leaving?
um, should be around five A M or something.
five A M. So how long were you in the aircraft?
Uh, from one to five, right? Like four, five hours.
So all that four, five hours, what was the communication between you?
No, they were fix, trying to fix the issue. So the, the pilot was trying to communicate that they are trying to fix the issue. So all these were happening, and they did provide a...
Did they and did it say that there was a technical snag or
No, they didn't say which issue. No, no, no. They, yeah, there was some technical snag and it was expected to be done in an hour, but it was not done. And after like a couple of hours, they said we are not able to fix it, so we are going to deplane. So that's all happened.
they used the word technical snag?
Yes, of course. I thought so, yes.
Okay, okay.
They gave us food. Kids were running around inside. Uh, well, we, yeah.
In the aircraft.
we thought it was just normal refueling, and then the pilot said, oh, fifteen minute delay, fifteen minute, twenty minute delay, and then it kept going for five hours.
It kept on for five hours. So during that five hours, did they make any announcements in the aircraft?
Yeah.
Yeah, yeah, they made like two announcements throughout.
Yeah, two announcements.
What were those announcements?
This engine, left, left engine maintenance.
It just that they needed like fifteen, twenty minutes more.
Sorry?
Maintenance on the left engine.
What in the left engine?
Main, the engineers were doing maintenance checks on of the of the left engine.
Maintenance of the left engine.
Yeah.
Ah, they, they announced that.
They announced that.
Yes.
Yeah.
Okay, so did they kind of, you know, like uh, incite fears, uh, fear inside your...
No, we we were already landed, so like we weren't scared of anything.
Oh.
No, but you are scared that, you know, what if it kind of flies on the
Well, we, we were wondering, so we already flew for fifteen, fifteen hours, so was, was something wrong in the fifteen hours that they had to do maintenance after we got, like, you know, we left?
ಇನ್ನು ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವಘಡದಲ್ಲಿ ಜೀವವನ್ನ ಉಳಿಸಿಕೊಳ್ಳಿಕ್ಕೆ ಭಾರೀ ಸರ್ಕಸ್ ಅನ್ನ ನಡೆಸಿದ್ರು. ಯಾರು? ವಿದ್ಯಾರ್ಥಿಗಳು. ದುರಂತದಲ್ಲಿ ಪ್ರಾಣವನ್ನ ಉಳಿಸಿಕೊಳ್ಳಿಕ್ಕೆ ಭಾರೀ ಸರ್ಕಸ್ ನಡೆಸಿದ್ರು ವಿದ್ಯಾರ್ಥಿಗಳು. ಕಟ್ಟಡದಿಂದ ಹೊರಬರಲು ಸ್ಟೂಡೆಂಟ್ಸ್ ಹರಸಾಹಸವನ್ನ ಪಟ್ಟರು. ಹಾಸ್ಟೆಲ್ ವಿದ್ಯಾರ್ಥಿಗಳ ಪರದಾಟ ಇತ್ತಲ್ವಾ, ಅವು ವಿದ್ಯಾರ್ಥಿಗಳು ಕೂಡ ಜಸ್ಟ್ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರ್ಲಿಲ್ಲ. ವಿಮಾನ ಬಂದು ಕಟ್ಟಡದ ಮೇಲೆ ಬೀಳ್ತಾ ಇದ್ದಂತೆ ಅವ್ರಿಗೆ ಏನಾಯ್ತು ಅಂತ ಗೊತ್ತೇ ಆಗ್ಲಿಲ್ಲ. ನೋಡಿ, ಎಸ್ ಗಮನಿಸ್ತಾ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ವಿಡಿಯೋಗಳು ಕೂಡ ಈಗ ವೈರಲ್ ಆಗ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಿ. ಅಹಮದಾಬಾದ್ನ ಏರ್ಪೋರ್ಟ್ನಿಂದ ವಿಮಾನ ಹಾರುತ್ತೆ. ಕೇವಲ ಮೂವತ್ತು ಸೆಕೆಂಡ್ಗಳ ಒಳಗಾಗಿ ವಿಮಾನ ಹಾರ್ ಟೇಕ್ ಆಫ್ ಆಗ್ತಾ ಬಂದು ಮೂವತ್ತು ಸೆಕೆಂಡ್ಗಳ ಒಳಗಾಗಿ ಈ ಹಾಸ್ಟೆಲ್ ಮೇಲೆ ಬೀಳುತ್ತೆ. ಬಿದ್ದ ನಂತರ ಈ ಹಾಸ್ಟೆಲ್ನಲ್ಲಿದ್ದಂಥ ವಿದ್ಯಾರ್ಥಿಗಳ ಪಾಡಿತ್ತಲ್ವಾ, ಪ್ರಾಣವನ್ನ ಉಳಿಸ್ಕೋಬೇಕು, ಏನಾಯಿತು ಅಂತ ಅವ್ರಿಗೆ ಜಸ್ಟ್ ಒಂದೇ ಒಂದು ಕ್ಲೂ ಕೂಡ ಇರಲಿಲ್ಲ. ಜಸ್ಟ್ ಬಂದು ಏನೋ ಬಡ್ದಂಗಾಗಿದೆ ಅಷ್ಟೇ, ತಲೆ ಮೇಲೆ ವಿಮಾನ ಬಿತ್ ಬೀಳುತ್ತಂತೆ ಯಾರು ಕೂಡ ನಿರೀಕ್ಷೆ ಮಾಡಿರ್ತಾರೆ. ವಿಮಾನ ಪತನವಾಗ್ತಾ ಇದ್ದಂತೆ ಇವರು ಪ್ರಾಣ ಭಯದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನೆಲ್ಲ ಸಾಹಸವನ್ನು ಪಟ್ಟಿದ್ದಾರೆ ಅನ್ನುವಂಥ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇರುವಂಥದ್ದು. ರಾಜ್ಯದಾದ್ಯಂತ ಮುಂಗಾರು ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಹೀಗಾಗಿ ಅಲ್ಲಲ್ಲಿ ಒಂದಿಷ್ಟು ಅವಘಡಗಳು ಸಂಭವಿಸ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಈಗ ಏಕಾಏಕಿಯಾಗಿ ಗುಡ್ಡವೊಂದು ಕುಸಿತವಾಗಿದೆ. ಇಡೀ ಕುಟುಂಬ ಅಪಾಯದಿಂದ ಪಾರಾಗಿದೆ. ಏಕಾಏಕಿಯಾಗಿ ಗುಡ್ಡ ಕುಸಿತವಾಗಿದೆ. ಅದೃಷ್ಟವಶಾತ್ ಅಪಾಯದಿಂದ ಕುಟುಂಬ ಪಾರಾಗಿದೆ.
ನೋಡಿ, ಗುಡ್ಡ ಕುಸಿತ ಸಂದರ್ಭದಲ್ಲಿ ಮನೆಯಲ್ಲಿದ್ದವರು ಪಾರಾಗಿದ್ದ ಪಾರಾಗಿದ್ದಾರಲ್ವಾ, ಇದು ರೀತಿಯಾಗಿ ಪವಾಡ ಸದೃಶ್ಯ ಅಂತ ಹೇಳ್ತಾ ಇರುವಂಥದ್ದು. ಮಂಗಳೂರಲ್ಲಿ ನಡೆದಿರುವಂಥ ಘಟನೆ ಇದು. ಮನೆಯಿಂದ ಓಡು ಹೋಗಿ ಪ್ರಾಣವನ್ನ ಉಳಿಸ್ಕೊಂಡಿದ್ದಾರೆ. ಬೃಹತ್ ಗುಡ್ಡದ ಕೆಳಭಾಗದಲ್ಲಿ ಮನೆ ಇತ್ತು, ಏಕಾಏಕಿಯಾಗಿ ಗುಡ್ಡ ಕುಸಿತವಾಗಿದೆ. ಎಸ್ಸು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಈ ಮಂಗಳೂರು ಭಾಗ ಸಾಕಷ್ಟು ಮಳೆ ಆಗ್ತಾ ಇದೆ ಅಲ್ಲಿ. ನೋಡಿ, ಸಾಮಾನ್ಯವಾಗಿ ಈ ಮಂಗಳೂರು ಭಾಗದಲ್ಲಿ ಯಾವ ರೀತಿಯಾಗಿ ಮನೆಗಳನ್ನು ನಿರ್ಮಾಣ ಮಾಡಿರ್ತಾರೆ ಅಂತ ಹೇಳಿದ್ರೆ, ಗುಡ್ಡ ಇರುತ್ತೆ, ಆ ಗುಡ್ಡದ ಅಡಿಯಲ್ಲಿ ಅಥವಾ ಗುಡ್ಡದ ನಡುವೆ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅಂದರೆ ಗುಡ್ಡವನ್ನು ಕಡಿದು ಅಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಬಟ್ ಯಾವಾಗ ಏಕಾಏಕಿಯಾಗಿ ಜೋರಾಗಿ ಮಳೆ ಬರುತ್ತೆ, ಆ ಮಳೆ ಬಂದಂತಹ ಸಂದರ್ಭದಲ್ಲಿ ಆ ನೀರು ಹರಿಬೇಕಾಗುತ್ತೆ. ಈ ನೀರು ಹರಿಯುವಂತಹ ಸಂದರ್ಭದಲ್ಲಿ ಗುಡ್ಡ ಕುಸಿತವಾಗುತ್ತೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಘಟನೆ ನಡೆದಿರುವಂಥದ್ದು. ಬಟ್ ಅದೃಷ್ಟವಶಾತ್ ಇಡೀ ಪ್ರತಿ ವರ್ಷ ಮುಂಗಾರು ಬಂದಂತಹ ಸಂದರ್ಭದಲ್ಲಿ ಇದೇ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ. ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯಾದಂತಹ ಸಂದರ್ಭದಲ್ಲಿ, ಮುಖ್ಯವಾಗಿ ಈ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಮಳೆಯಾದರೆ ಈ ದೂದ್ಗಂಗಾ, ವೇದಗಂಗಾ ಈ ನದಿಗಳಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಈ ನದಿಗಳಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಆದರೆ ನಿಪ್ಪಾಣಿ ತಾಲೂಕಿನ ಒಂದಿಷ್ಟು ಗ್ರಾಮಗಳು ಮುಳುಗಡೆಯಾಗುತ್ತೆ. ಪ್ರತಿ ಬಾರಿ ಆಗ್ತಾ ಇದೆ. ಬಟ್ ನೋಡಿ, ಈಗ ಸೇತುವೆಯನ್ನು ನಿರ್ಮಾಣ ನಿರ್ಮಾಣ ಮಾಡುವಂಥ ಕಾರ್ಯ ಕೂಡ ನಡೀತಾ ಇದೆ. ಬಟ್ ಅದು ತ್ವರಿತಗತಿಯಲ್ಲಿ ಆಗ್ತಾ ಇಲ್ಲ. ನಿಮಗೆ ಟೈಮ್ ಇಂಪಾರ್ಟೆಂಟ್ ಆಗುತ್ತೆ, ಕಾಮಗಾರಿಯ ಟೈಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ವರ್ಷ ಈ ಕಾಮಗಾರಿಯ ಶಂಕುಸ್ಥಾಪನೆ ಆದರೆ ವರ್ಷಾನ್ಗಟ್ಲೆ ನಡೀತಾ ಇರೋದಲ್ಲ, ನೆಕ್ಸ್ಟ್ ಮಳೆಗಾಲ ಬರುವಷ್ಟರಲ್ಲಿ ಮುಗಿಸ್ಬೇಕಾಗುತ್ತೆ. ಬಟ್ ಆ ರೀತಿಯ ಕೆಲಸ ಆಗ್ತಾ ಇಲ್ಲ. ಇದರಿಂದ ಏನಾಗಿದೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಸೇತುವೆ ಇದೆ, ಮುಳುಗಡೆಯಾಗಿದೆ, ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಭಾಗಮಂಡಲದ ತ್ರಿವೇಣಿ ಸಂಗಮ ಕೂಡ ಮುಳುಗಡೆಯಾಗಿದೆ ಭಾರಿ ಮಳೆಯ ಹಿನ್ನೆಲೆಯಲ್ಲಿ. ಕೊಡಗು ಜಿಲ್ಲೆಯಲ್ಲಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗ್ತಾ ಇದೆ. ನಾಪೋಕ್ಲು ಭಾಗಮಂಡಲ ರಸ್ತೆ ಜಲಾವೃತ ಆಗುವ ಸಾಧ್ಯತೆ ಇದೆ. ಬ್ರಹ್ಮಗಿರಿ ತಪ್ಪಲಿನಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಇದರಿಂದ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಕಾವೇರಿ ನದಿ ನೀರಿನ ಮಟ್ಟ ಹೆಚ್ಚಳವಾಗ್ತಾ ಇದೆ. ಇದರಿಂದ ತ್ರಿವೇಣಿ ಸಂಗಮ ಕೂಡ ಮುಳುಗಡೆ ಆಗುವ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಕೊಡಗು ಕೊಡಗು ಜಿಲ್ಲೆಯಾದ್ಯಂತ ಮಳೆಯಾಗ್ತಾ ಇದೆ.
ಸಂಗಮದ ದೃಶ್ಯ ಸಂಪೂರ್ಣ ಜಲಾವೃತಗೊಂಡಿದೆ.
ಸಂಪೂರ್ಣವಾಗಿ ಕೊಡಗು ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆಯಾಗ್ತಾ ಇದೆ. ಎಸ್, ಗಮನಿಸ್ತಾ ಇರ್ಬೋದು ತ್ರಿವೇಣಿ ಸಂಗಮ ಯಾವ ರೀತಿಯಾಗಿ ಜಲಾವೃತವಾಗಿದೆ. ಎಲ್ಲಿ ನೋಡಿದ್ರು ಕೂಡ ನೀರು ನೀರು ನೀರು.
ನಾಪೋಕ್ಲು ರಸ್ತೆ ಮೇಲೆ ನೀರಿದೆ, ಸ್ವಲ್ಪ ನೀರಿದೆ ಅಷ್ಟೇ ನಾಪೋಕ್ಲು ರಸ್ತೆ ಮೇಲೆ.
ಇನ್ನು ಉಡುಪಿಯ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ ವರುಣನ ಆರ್ಭಟಕ್ಕೆ. ಊರಿಗೆ ಊರೇ ಮುಳುಗಡೆಯಾಗಿದೆ. ಉಡುಪಿ ಜಿಲ್ಲೆಯ ಹಲವು ಪ್ರದೇಶಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಜಲ ದಿಗ್ಬಂಧನಕ್ಕೆ ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಜನಜೀವನ ಅಸ್ತವ್ಯಸ್ತವಾಗ್ತಾ ಇದೆ. ಜನರು ಮನೆಯಿಂದ ಹೊರಗಡೆ ಬರ್ಲಿಕ್ಕಾಗ್ತಾ ಇಲ್ಲ. ನೋಡಿ, ಗಮನಿಸ್ತಾ ಇರ್ಬೋದು ಉಡುಪಿ ಜಿಲ್ಲೆಯ ಪರಿಸ್ಥಿತಿ ಇದು. ಎಲ್ಲಿ ನೋಡಿದ್ರು ಕೂಡ ನೀರು ನೀರು ನೀರು. ಜನರು ಮನೆಯಿಂದ ಹೊರಗಡೆ ಬರ್ಲಿಕ್ಕಾಗ್ತಾ ಇಲ್ಲ. ಮನೆ ಒಳಗಡೆ ಕೂಡ ನೀರು ನುಗ್ತಾ ಇದೆ. ಪಾರ್ಕಿಂಗ್ ನೋಡಿ, ಕಾರನ್ನ ಪಾರ್ಕಿಂಗ್ ಮಾಡಿದ್ದಾರೆ, ನೀರು ಬಂದಿದೆ. ಮತ್ತೊಂದು ಕಡೆ ನೋಡಿ, ರಸ್ತೆ ಕಂಪ್ಲೀಟ್ ಆಗಿ ರಸ್ತೆ ಮೇಲೆಲ್ಲ ನೀರು ತುಂಬಿಕೊಂಡಿದೆ. ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಜನಜೀವನ ಅಸ್ತವ್ಯಸ್ತವಾಗಿದೆ ಕೊಡಗು ಜಿಲ್ಲೆಯಲ್ಲಿ, ಅದೇ ರೀತಿಯಾಗಿ ಉಡುಪಿ ಜಿಲ್ಲೆಯಲ್ಲೂ ಕೂಡ. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.